Good morning. ಇಲ್ಲಿ ನೋಡಿ ಮತ್ತು ಗುಡ್ ಮಾರ್ನಿಂಗ್. ಸರಿ ನೋಡವ, ಇಲ್ಲಿ ಹಾಲು ಚೆಲ್ತು. ಫ್ರಿಡ್ಜಲ್ಲಿ ಹಿಂಗೆ ತಗೊಳಕ್ ಹೋದ್ನಾ, ಚೆಲ್ಬಿಡ್ತು. ಕಾಫಿ ಮಾಡಿದ್ನಲ್ಲ, ಏನು ಮಾಡೋದು?
ಕುಡಿಯಕತ್ತಿದ್ದ.
ಅಲ್ಲ, ನಾನು ಫ್ರಿಡ್ಜಲ್ಲಿ ಹಿಂಗೆ ಉಲ್ಟಾ ಓಪನ್ ಮಾಡಿದ್ನಲ್ಲ, ಈ ಕಾಫಿ ಹಿಂಗೆ ಉಲ್ಟಾ ಹಿಡ್ಕೊಂಡೆ. ಈ ಕಡೆ ಹಿಡ್ಕೋಬೇಕಾಯ್ತು, ಆ ಕಡೆ ಹಿಡ್ಕೊಂಡೆ, ಸ್ವಲ್ಪ ಚೆಲ್ಬಿಡ್ತು.
ಕೂತ್ಕೊಳ್ಳುವ ಕೊಡು ಅವ್ರಿಗೆ.
ಓ, ಗೊಂಬೆ ತಗೋ ಬಂದಿದ್ದೀರಾ? ಕುತ್ಕೊಳ್ಳಿ ಕುತ್ಕೊಳ್ಳಿ, ಕಾಫಿ ಕುಡಿಯೋಣ. ಓಕೆ, ಬೆಳಗ್ಗೆ ಬೆಂಡೆಕಾಯಿ ಪಲ್ಯ. ಅಮ್ಮಗೆ ಡ್ರಾಪ್ಸ್ ಬಿಟ್ಟಿದ್ದೀನಿ, ಅದಕ್ಕೆ ಅನ್ಕೋತಾರೆ. ಇವಳು ನೋಡಲಿ, ಹಾಲು ಕುಡಿ ಅಂದರೆ ಅಲ್ಲೋಗಳು ಸ್ಕೂಟ್ರು ಬೈಕು ಪಾಪು ಎಲ್ಲ ಯಾಕೆ ಕಿತ್ತಾಕೊಂಡಿದ್ಯಾ ಚರಿ? ಆ ಬೈಕಿಂದ ಯಾಕೆ ಕಿತ್ತಿದ್ದೀರಾ? ಬನ್ನಿ ಇಲ್ಲಿ. ನಾನು ಹಾಕೊಟ್ಟಿದ್ದೆ ತಾನೆ. ಅವೆಲ್ಲ ಸುಮ್ಮನೆ ಹಂಗೆ ಸಿಕ್ಸಿರ್ತಾರೆ ಕಣವ, ಹಂಗೆಲ್ಲ ಕೀಳ್ತಾರ? ಅವೆಲ್ಲ ಹಂಗೆ ಸಿಕ್ಸಿರ್ತಾರಷ್ಟೇ. ಹಾಲು ತಗೊಳಕ್ ಹೋಗಿ ಹಾಲು ಚೆಲ್ಬಿಟ್ಟೆ. ಬೆಂಡೆಕಾಯಿ ಪಲ್ಯ, ದೋಸೆ, ಚಪಾತಿ. ಹಂಗೆ ಸಿಕ್ಸಿರ್ತಾರೆ ಯಾಕೆ ಅಂದರೆ ಹಿಂಗಿರ್ದು ಇವೆಲ್ಲ ಹಿಂಗೆ ಹಿಂಗೆ ಇರ್ತಾವಲ್ಲ, ಹಿಂಗೆ ಹಿಂಗೆ ಸಿಕ್ಸಿರ್ತಾರೆ ಅಷ್ಟೇ ಅಷ್ಟೇ. ಅವು ಇನ್ನೇನು 100 ರೂಪಾಯಿ ಕೊಟ್ಟು ತಗೊಬರೋ, ಇನ್ನು ಹೆಂಗಿರ್ತಾವವ್ವ? ಹಾಂ, ಹೇಳು. ನೋಡಿ, ಇದು ಇದು ಹಿಂಗೆ ಸಿಕ್ಸಿರುತ್ತೆ, ಇದು ಹಿಂಗೆ ಸಿಕ್ಸಿರ್ತಾರೆ. ಇದಕ್ಕೂ ನೋಡಿ, ಇಲ್ಲೇ ಓಲ್ ಐತೆ, ಇಲ್ಲೇ ಹಿಂಗೆ ಕೊಟ್ಟವ್ರೆ. ಹಾಂ, ನೀನೇ ನೋಡಿರಿ, ಇದು ಎರಡು ಇಟ್ಕೊಳ್ಳೇಬೇಕು ಅಂತೀಯ. ಹಾಂ, ಇದನ್ನು ಹಿಂಗೆ. ಹಾಂ, ನೋಡಪ್ಪ, ಇವಳು ಬೈಕ್ ಸರಿ ಆಯಿತು. ಹಿಂಗಿದ್ದಿದ್ನ ಹೆಂಗೆ ಮಾಡಾಕ್ತೀಯ ನೀನು? Super super. ಓ ಚರಿ, ನಿನ್ ಥರನೇ ಐತೆ ಇದು, ನಿನ್ ಥರನೇ ಐತೆ ಗೊಂಬೆ, ಪುಟಾಣಿ ಗೊಂಬೆ, ಕ್ಯೂಟ್ ಕ್ಯೂಟಾಗಿ. ಇಟ್ಕ, ನಿನ್ ಥರನೇ ಇಲ್ವಾ ನಾವ್ ಅದು? ಹೂವು ಮುತ್ತೊಬ್ಬರೇ. ಎಲ್ಲಿ ನೋಡಿ, ಚೆನ್ನಾಗಿ ಗಾಡಿ ಓಡಿಸ್ತೈತಾ?
ಚೆನ್ನಾಗಿ ಗಾಡಿ ಓದ್ತೈತೆ.
ನೀವು ಚೆನ್ನಾಗಿ ಓಡಿಸ್ತೀರಾ? ಓಕೆ, ತಿಂಡಿ ಮಾಡೋಣ, ಟೈಮ್ ಆಗಿಬಿಡುತ್ತೆ. ಈ ಗಾಡಿ ಓಡಿಸ್ಕೊಂಡು ಕುತ್ಕೊಳ್ಳಿ. ಓಕೆ, ನಾನು ಸತಿ ಬೆಂಡೆಕಾಯಿ ಕಟ್ ಮಾಡಿ ಪಲ್ಯ ಮಾಡಿ ಹಾಲೆಲ್ಲ ಒರೆಸ್ಬೇಕು. ದೋಸೆ ಮಾಡೋಣ, ಚಪಾತಿ ಮಾಡೋಣ. ಚಪಾತಿ ರೆಡಿ, ಬೆಂಡೆಕಾಯಿ ಪಲ್ಯ ರೆಡಿ. ಚೆನ್ನಾಯ್ತಾನಮ್ಮ? ಚೆನ್ನಾಗಿ ಬಂದೈತಾ? ಸರಿ, ನಿಂಗೂ ಚೆನ್ನಾಯ್ತಾ? ಹಾಂ, ನೀವು ತುಪ್ಪ ಸರಿ ಹಂಗೆ ಇಟ್ಕೊಬಿಡಿ ಉಲ್ಟನ, ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ಹೆಂಗೆ ಮಾಡಿಸ್ಕೊಟ್ಟಿದ್ದೆ ಹಂಗೆ ಇಟ್ಕೊಂಡು ತಿನ್ನಿ ಬೇಗ ಬೇಗ. ಯಾರು ಫಸ್ಟ್ ತಿಂದಾಗುತ್ತೆ ನೋಡೋಣ. Okay, done done done. ಏ ಕಳ್ಳ, ಏ ಕಳ್ಳ, ಏ ಏ ಏನು ಡೌ ಮಾಡ್ತೀಯ ನೀನು? ಏಯ್. ಓಕೆ ಗೈಸ್, ತಿಂಡಿ ತಿನ್ನೋಣ ಬನ್ನಿ. ಬೆಂಡೆಕಾಯಿ ಪಲ್ಯ ಇದೆಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ವಿ, ತಿಂದಾದ್ಮೇಲೆ ಕ್ಲೀನ್ ಮಾಡ್ಕೊತೀವಲ್ವ ನಮ್ಮಮ್ಮ? ಕಲರ್ ಬಂದೈತೆ.
ದುಡ್ಡು ದುಡ್ಡಿಲ್ಲ, ಮತ್ತೆ ಹೊಸ ಫೋನ್ ಹೆಂಗೆ ತಗೋತೀರಾ? ಹೆಂಗೆ ಹೇಳಿ ಇಲ್ಲಿ ತಿರುಗಿ, ಹೆಂಗೆ ತಗೋತೀರಾ? ಹಾಂ, ಅಲ್ಲ, ಹೊಸ ಫೋನ್ ತಗೋತೀನಿ ಪಪ್ಪ ತಗೊಳ್ಳಿ ಅಂತ ಕೊಡ್ತಾ ಇದ್ರಲ್ಲ, ದುಡ್ಡಿಲ್ದೇ ಹೊಸ ಫೋನ್ ಹೆಂಗೆ ತಗೋತೀರಾ? ಅದೇ ನೀವು ತಗೋತೀರಾ ಗೊತ್ತು, ದುಡ್ಡು ಇಲ್ಲ. ಹೋಯ್ತೀನಿ.
ಯಾಕೆ ವಿಡಿಯೋ ಮಾಡಬಾರ್ದು?
ಮಾಡು.
ಮಾಡ್ಬೇಕಾ?
ಅಲ್ಲಿ ಹೋಗ್ತಾರೆ. ಏಯ್ ಅಕ್ಕ, ಬುದ್ಧಿಲ್ವಾ ನಿಂಗೆ? ಮತ್ತೆ ಹಂಗೆ ಹಾಕಿಲ್ಲ, ಈ ಕಸ ಹತ್ತಿದ್ರೆ ಅಕ್ಕ ಅದೇ ಬೇಕು ನಿಂಗೆ.
ಏನು ಮಾಡ್ತೈತವ ಬುವ?
ಕೂತೈತೆ.
ಯಾಕೆ
ಉಲಾಕು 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 ಅಂತ.
ಉಲ್ಲಾಕು ಉಲ್ಲಾಕು ಅಂತನಾ?
ಮತ್ತೆ ಅಲ್ಲಿ ಆಡ್ತಿದ್ರೆ ತಿನ್ನಲ್ಲ ಅಂದ. ಇವ ನೋಡಿದ್ರೆ ಬೇಕು ಅಂತ ಇದೆಯಾ?
ಅಲ್ಲಿಂದ ತಿಂಡಿ ತಿನ್ಕೊಂಡು ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಮೇಡಮ್ ಯಾವತ್ತು ಬರೋದು, ಅಮ್ಮನ ಚೆಕಪ್ಪಿಗೆ ಹೇಳಿದ್ರಲ್ಲ 15 ಡೇಸ್ಗೆ ಅಂತ. ಸೊ ಹಂಗಾಗಿ ನಾಳೆ ಒಂದಿನ ಇರ್ತೀನಿ, ನಾಳೆದಿಂದ ರಜಾ ಹಾಕ್ತೀನಿ ಬನ್ನಿ ಸರ್ ಅಂತ ಹೇಳಿದರು. ಸೊ ಹಂಗಾಗಿ ಅತ್ಲಾಗ ತಿಂಡಿ ತಿನ್ಕೊಂಡು ಹೊರಡೋಣ ಅಂದ್ಬಿಟ್ಟು ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಇಮಿಡಿಯೇಟಾಗಿ ಹಾಸನಿಗೆ ಬಂದ್ವಿ. ಹಾಸನಿಗೆ ಬಂದು ಅಮ್ಮನೆಲ್ಲ ಚೆಕಪ್ ಎಲ್ಲ ಮಾಡಿಸಿದ್ವಿ. ಇಲ್ಲಿ ನೋಡಿ ಕರನ ನಮ್ಮನೆಯವ್ರು ಹೊಡ್ಕೊ ಹೋಗ್ತಿದ್ದಾರೆ. ಅಲ್ಲಿ ಬೆಳಗ್ಗೆ ಹೊತ್ತು ಕಟ್ಟಿದ್ವಲ್ಲ ಹೊಲಕ್ಕೆ ಮೇಯ್ಲಿ ಅಂತ, ತುಂಬ ಬಿಸಿಲು ಬಂತು ಅಂದ್ಬಿಟ್ಟು ಹೊಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು, ನಮ್ಮ ಮನೆಯವರು, ನನ್ನ ಮಗಳು 3 ಜನ ಬಂದು ಹೊಡ್ಕೊಂಡು ಹೋಗ್ತಾಯಿದ್ವಿ. ಅದು ನನ್ನ ಮಗಳು ಓಡಿಸ್ದಂಗೆ ಓಡಿಸ್ದಂಗೆ ಅದು ಬೇಗ ಬೇಗ ಓಡ್ತಾಯಿತ್ತು. ಸೊ ಹಂಗಾಗಳು ನಾನು ಕೂಗ್ತಾಯಿದ್ದೆ, ಹೋಗ್ಬೇಡ ಹಂಗೆ ಓಡಿಸ್ಬೇಡ, ಪಪ್ಪನ್ನು ಬಿಟ್ಬಿಟ್ಟು ಕಿತ್ಕೊಂಡು ಓಡೋಗ್ಬಿಡುತ್ತೆ ಅಂತ. ಏಕೆಂದರೆ ಅದು ಇವಾಗ ಕರ ಅಲ್ವಾ, ಅದಕ್ಕೆ ಮೂಗ್ದಾರ ಏನೂ ಹಾಕಿಲ್ಲ, ಹಂಗೆ ಮಕ್ಕೊಂಡು ಹಾಕಿದ್ವಿ. ಅಲ್ಲಿ ನೋಡಿ ಹೆಂಗೆ ಓಡಾಡ್ತೈತೆ. ಅದಕ್ಕೆ ಬಾಚರಿ ಹಂಗೆ ಓಡಿಸ್ಕೊಂಡು ಹೋಗ್ಬೇಡ, ನಾವು ಸ್ಲೋಲಿ ಹೋಗೋಣ ಅಂದ್ಬಿಟ್ಟು ಕರೆದೆ. ಅವಳು ಕೋಪ ಮಾಡ್ಕೊಂಡು ಬರ್ತಾವಳೆ. ಓಕೆ, ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯ ಧನ್ಯವಾದಗಳು. ನೋಡಿ, ಎಲ್ಲ ಕೆಲಸನೂ ನಾವೇ ಮಾಡ್ತಾಯಿದ್ವಿ. ಹಸಿ ಹುಲ್ಲು ಹಾಕೋದು, ನೀರು ಕುಡಿಸೋದು, ಬಾನಿ ಕುಡಿಸೋದು, ಅದು ಯಾವುದೂ ಇಲ್ಲ, ಇದು ಒಂದೇ ಒಂದು ಕರ ಇರೋದು. ಸೊ ಹಂಗಾಗಿ ನೋಡ್ಕೊತಾ ಇದ್ದೀವಿ. ಬಂದ್ಬಿಟ್ಟು ನಮ್ಗೆ ಇನ್ನೇನು ಕೆಲಸ, ಊರಿಗೆ ಬಂದರೆ ಇನ್ನೇನು ಕೆಲಸನೂ ಇರೋಲ್ಲ. ಸೊ ಹಂಗಾಗಿ ಇವಾಗ 15 ಡೇಸ್ ಆಗಿತ್ತು ಅಮ್ಮನ ಕರ್ಕೊಂಡೋಗಿ ಬೆಂಗಳೂರಿಗೆ ಚೆಕಪ್ಪಿಗೆ ಕರ್ಕೊಂಬಂದಿದ್ವಿ. ಮತ್ತೆ ನಾಳೆ ಬೆಳಗ್ಗೆ ಮತ್ತೆ ಹೊರಡ್ತೀವಿ. ಆಂಟಿಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಬಂದರೆ ಇರ್ತೀವಿ, ಇಲ್ಲ ಅಂದರೆ ಮತ್ತೆ ಹೊರಡ್ತೀವಿ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತೀವಿ, ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.